ಎಲ್ಲರಿಗೂ ನಮಸ್ಕಾರ, ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ನಾನು
ಹಿಂದಿನ ದಿನ ಸೊಪ್ಪು ಏನು ಸಬ್ಬಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು ಅವೆಲ್ಲ ತೊಗೊಂಬಂದಿದ್ದಲ್ಲ, ಅದನ್ನು ಬಸ್ ಬಸ್ಸಾರು ಮಾಡಲಿಕ್ಕೆ ಈ ಥರ ಸೊಪ್ಪನ್ನು ಕ್ಲೀನ್ ಮಾಡಿ ಇಡ್ತಾಯಿದ್ದೀನಿ. ಕ್ಲೀನ್ ಮಾಡಿಕೊಂಡು ಇಟ್ಕೊಂಡ್ರೆ ಚ ಇದಾಗುತ್ತೆ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ.
ಏನು ಮಾಡ್ತಾ ಇರೋದು? ಬಸ್ಸಾರು, ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು ಮತ್ತು ಅವರೆಕಾಳು ಬಸ್ಸಾರು. ಅವರೆಕಾಳು ಇವತ್ತು ಸ್ವಲ್ಪ ಡಿಫ್ರೆಂಟಾಗಿ ಬಸ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನಾವು ತ್ರಿಮೂರ್ತಿಗಳು ಸೇರ್ಕೊಂಡು ಬಸ್ಸಾರು ಮಾಡ್ತಾಯಿದ್ದೀವಿ. ಬಸ್ಸಾರು ಕತೆ ಇವತ್ತು ಏನಾಗುತ್ತೆ ಅಂತ ಗೊತ್ತಿಲ್ಲ, ಒಟ್ಟಿನಲ್ಲಿ ತಿಂದರು ಪುಣ್ಯವಂತರು. ಮೆಂತ್ಯ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಅವರೆಕಾಳು, ತೊಗರಿಬೇಳೆ, ಇದೇನಂತಾರೆ ಎಳರ್ವೆ ಹಾಕಿ ಮಾಡ್ತಾಯಿದ್ದೀವಿ. ಸಾಂಬಾರೆಲ್ಲ ಮುಗಿದ್ಮೇಲೆ ಟೇಸ್ಟ್ ಯಾವ ಥರ ಇತ್ತು ಅಂತ ನಮ್ಮ ಮನೆಯವ್ರ ಹತ್ರ ಕೇಳಿ ನಿಮಗೆ ಹೇಳ್ತೀನಿ ಬನ್ನಿ.
ಅವರೆಕಾಳು ಹಾಕಿ ಬಸ್ಸಾರು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿರುತ್ತೆ ಈ ಅವರೆಕಾಳು ಸೀಸನಲ್ಲಿ ಆಲ್ಮೋಸ್ಟ್ ಅವರೆಕಾಳಿಂದ ಎಲ್ಲ ಮಾಡೋದಲ್ವ, ಹಾಗಾಗಿ ಸ ಅಂದರೆ ಜಾಸ್ತಿ ಅವರೆಕಾಳು ತಿಂದರೆ ಸ್ವಲ್ಪ ಗ್ಯಾಸ್ಟ್ರಿಕ್ ಥರ ಆಗುತ್ತೆ ಅಂತ ನಾನು ಜಾಸ್ತಿ ಮಾಡಲ್ಲ.
ಎಲ್ಲ.
ಅಪರೂಪಕ್ಕೆ ಈ ಥರ ಅವರೆಕಾಳು, ಸೊಗಡು ಅವರೆಕಾಳು ಸಿಕ್ಕಿದ್ರೆ ಮಾತ್ರ ನಾನು ಬಸ್ಸಾರು ಮಾಡೋದು, ಆ ಥರ ಎಲ್ಲ ಮಾಡ್ತೀನಿ. ಇನ್ನೇನು ಅವರೆಕಾಳು ಹಾಕಿ ಉಪ್ಪಿಟ್ಟಂತೂ ತಿನ್ನಲ್ಲ ನಮ್ಮ ಮನೇಲಿ, ಹಾಗಾಗಿ ಈ ಥರ ಬಸ್ಸಾರು, ಆ ಥರ ಸಾಂಬಾರು ಆ ಥರ ಎಲ್ಲ ಮಾಡಿದ್ರೆ ಸ್ವಲ್ಪ ತಿಂತಾರೆ ಅನ್ನೋ ಕಾರಣಕ್ಕೆ ನಾನು ಸಬ್ಬಸಿಗೆ ಸೊಪ್ಪು ಮತ್ತು ಎಳರ್ವೆ ಅವೆಲ್ಲ ಹಾಕಿ ಸ್ವಲ್ಪ ಬಸ್ಸಾರು ಮಾಡ್ಕೊಳ್ಳೋಣ, ತುಂಬಾ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಈ ರೆಸಿಪಿನ ನಾನೇನು ಶೇರ್ ಮಾಡ್ತಾ ಅಂದರೆ ಫುಲ್ಲು ರೆಸಿಪಿನ ನಾನು ಶೇರ್ ಮಾಡೋಕ್ಕಾಗಿಲ್ಲ, ಟೈಮ್ ಸಾಕಾಗಿಲ್ಲ ಅಂತ ಸಣ್ಣ ಸಣ್ಣ ಕ್ಲಿಪ್ಪನ್ನು ಹಾಕಿದ್ದೀನಿ, ನಾನು ಕ್ಲಿಪ್ಪಿಂಗ್ ಹಾಕಿದ್ದೀನಿ. ನಾನು ಸ್ವಲ್ಪ ತೊಗರಿಬೇಳೆನ ಫಸ್ಟೇ ಬೇಯೋಕ್ಕಿಟ್ಟಿದ್ದೆ, ಒಂದು ಅರ್ಧ ಬೆಂದಿದೆ ತೊಗರಿಬೇಳೆ. ತೊಗರಿಬೇಳೆ ಬೆ ಒಂದು ಅರ್ಧ ಬೆಂದಮೇಲೆ ನಾನು ಅವರೆಕಾಳನ್ನು ಈ ಥರ ಹಾಕ್ತಾ ತೊಳೆದ್ಬಿಟ್ಟು ಒಂದು ಸ್ವಲ್ಪ ಅವರೆಕಾಳನ್ನು ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಒಂದು ಹತ್ತು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಬಸ್ಸಾರಿಗೆ ನೀವು ಒಣಮೆಣ್ಸಿನ್ಕಾಯಿಗಿಂತ ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ತುಂಬಾ ಟೇಸ್ಟ್ ಇರುತ್ತೆ ಮತ್ತು ತುಂಬಾ ಫ್ಲೇವರ್ ಕೊಡುತ್ತೆ ಅನ್ನೋ ಕಾರಣಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿದ್ದೀನಿ. ಒಂದು ಟೊಮೊಟೊನ ಬೇಯಲಿಕ್ಕೆ ಹಾಕ್ತಾಯಿದ್ದೀನಿ. ಅರ್ಧ ಅರ್ಧ ಈರುಳ್ಳಿನ ನಾನು ಇಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ, ತುಂಬಾ ಟೇಸ್ಟ್ ಇರುತ್ತೆ ಅಂತ. ನಾನು ಆಲ್ರೆಡಿ ಈ ರೆಸಿಪಿನ ಅಂದರೆ ಬಸ್ಸಾರು ಯಾವ ಥರ ಮಾಡೋದು ಅನ್ನೋದನ್ನು ನಾನು ಆಲ್ರೆಡಿ ನನ್ನ ವೀಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ನಿಮಗೆ ಇಷ್ಟ ಆದರೆ ನೀವು ಆ ವೀಡಿಯೋನ ಚೆಕ್ ಮಾಡ್ಬೋದು. ಇವಾಗ ಸ್ವಲ್ಪ ತ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಬೇಯಿಸ್ಕೊಂಡು, ಇದು ಬೆಂದು ಬೇಳೆ ಎಲ್ಲ ಸ್ವಲ್ಪ ಒಂದು ಏಯ್ಟಿ ಪರ್ಸೆಂಟ್ ಬೆಂದಿತ್ತು ಅವರೆಕಾಳು ಅವೆಲ್ಲ. ಆಮೇಲೆ ಸೊಪ್ಪನ್ನು ಕಟ್ ಮಾಡಿಕೊಂಡು ಅದನ್ನು ಹಾಕಿ ಒಂದು ಕಡೆ ಸಾಂಬಾರಿಗೂ ರೆಡಿ ಮಾಡ್ಕೊತಾ ಇದ್ದೀನಿ. ಟೈಮ್ ಬೇರೆ ಆಗಿತ್ತು, ನಮ್ಮ ಪಾಪು ಬೇರೆ ಬಿಡ್ತಾ ಇರಲಿಲ್ಲ, ನನ್ನ ಪುಟಾಣಿ ಮಗ. ಈ ಸೊಪ್ಪು ಹಾಕಿದ್ದೀನಿ ನೋಡಿ, ಇವಾಗ ಸೊಪ್ಪು ಏಯ್ಟಿ ಪರ್ಸೆಂಟ್ ಬೆಂದಿದೆ. ಏಯ್ಟಿ ಪರ್ಸೆಂಟ್ ಬೆಂದಾದಮೇಲೆ ನಾನು ಏನು ಮಾಡಿದ್ದೀನಿ, ಹಸಿಮೆಣ್ಸಿನ್ಕಾಯಿ ಮತ್ತು ಟೊಮೊಟೊ ಹಾಕಿದ್ನಲ್ವ ಬೇಯಲಿಕ್ಕೆ, ಆ ಟೊಮೊಟೊ ಎಲ್ಲ ರಸ ಎಲ್ಲ ಬಿಟ್ಕೊಂಡಿದ್ದೆ ಅದ್ರ ಒಳಗಡೆನೆ. ಇವಾಗ ಆ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ನಾನು ತಕ್ಕೊಳ್ತಾ ಇದ್ದೀನಿ ರುಬ್ಬಲಿಕ್ಕೆ. ಬಸ್ಸಾರಿಗೇನು ನಾವು ಇದು ಹಾಕ್ತೀವಿ ಆ ಮಸಾಲೆನ ರುಬ್ಬಲಿಕ್ಕೆ ನಾನು ಇಲ್ಲಿ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ತಕ್ಕೊಂಡು ಸಪ್ರೇಟ್ ಸಪ್ರೇಟ್ ಮಾಡ್ಕೊಂಡು ತಕ್ಕೊಳ್ತಾ ಇದ್ದೀನಿ. ಇದು ತುಂಬಾ ಟೇಸ್ಟ್ ಇರುತ್ತೆ. ಇದು ಸಬ್ಬಸಿಗೆ ಸೊಪ್ಪು, ನೀವು ಸಬ್ಬಸಿಗೆ ಸೊಪ್ಪಿಂದೇ ಮಾಡಬೇಕು ಅಂತ ಏನಿಲ್ಲ, ಎಳರ್ವೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪಿಂದ ಮಾಡಿದ್ರೂ ತುಂಬ ತುಂಬ ಟೇಸ್ಟ್ ಇರುತ್ತೆ ಬಸ್ಸಾರು. ನಾನಿಲ್ಲಿ ಸಬ್ಬಸಿಗೆ ಸೊಪ್ಪಿಂದು ಅಂದರೆ ಸಬ್ಬಸಿಗೆ ಸೊಪ್ಪು ಚೆನ್ನಾಗಿರುತ್ತೆ ಅಂತ ಸಬ್ಬಸಿಗೆ ಸೊಪ್ಪನ್ನು ತಗೊಂಡು ಸಬ್ಬಸಿಗೆ ಸೊಪ್ಪಿನ ಬಸ್ಸಾರು ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ, ನಾನು ಇವಾಗ ಜ ಟೊಮೊಟೊ ಮತ್ತು ಹಸಿಮೆಣ್ಸಿನ್ಕಾಯಿನ ಏನು ಬೇಯಿಸಿಟ್ಕೊಂಡಿದ್ದೆ ಅದನ್ನು ಜಾರಿಗೆ ಹಾಕ್ಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಾಯಿ, ಸ್ವಲ್ಪ ಹುಳಿನ ಹಾಕಿ ಆವಾಗಲೇ ಏನು ನಾನು ಅಂದರೆ ಫ್ರೈ ಮಾಡ್ಕೊಂಡಿದ್ದೆ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ, ಸ್ವಲ್ಪ ಕಾಳುಮೆಣಸು, ಜೀರಿಗೆ, ಅದನ್ನು ಪೇಸ್ಟ್ ಮಾಡಿಕೊಂಡು ನಾನು ಆಮೇಲೆ ಒಗ್ಗರಣೆ ಮಾಡೋದನ್ನು ನಿಮಗೆ ತೋರಿಸ್ತೀನಿ ನಾನು. ಇವಾಗ ಬೆ ಇಲ್ಲಿ ನೋಡಿ ಸೊಪ್ಪು ಮತ್ತು ಅವರೆಕಾಳು ಬೆಂದಿದೆ. ಇದನ್ನು ಸಪ್ರೇಟ್ ಸಪ್ರೇಟ್ ಮಾಡಿ ಇಟ್ಕೊಳ್ಳಿ ನೀವು. ಇವಾಗ ಒಂದು ಪಾತ್ರೆಗೆ ನಾನು ಸಾಂಬಾರು ಬಸ್ಸಾರಿಗೆ ಒಗ್ಗರಣೆ ಮಾಡಲಿಕ್ಕೆ ಒಂದು ಸ್ವಲ್ಪ ಎಣ್ಣೆ, ಸಾಸಿವೆ, ಜೀರಿಗೆ, ಒಂದು ಅರ್ಧ ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿ ಫುಲ್ಲು ಒಣಮೆಣ್ಸಿನ್ಕಾಯಿ ಒಗ್ಗರಣೆಗೆ ಹಾಕಿ ಬಸ್ಸಾರಿಗೆ ತುಂಬಾ ಟೇಸ್ಟ್ ಇರುತ್ತೆ. ಇವಾಗ ಏನು ಇದು ಬಸ್ಸಾರಿಗೆ ನಾವು ಏನು ಮಸಾಲೆ ರುಬ್ಕೊಂಡಿದ್ವಿ ಆ ಮಸಾಲೆ ಮತ್ತು ಸೊಪ್ಪು ಮತ್ತು ಕಾಳನ್ನು ಬೇಯಿಸ್ಕೊಂಡಿದ್ವು ಅಂತಾರೆ ತಿಳಿ ಏನಿರುತ್ತೆ ಅದನ್ನು ಆ ಮಸಾಲೆ ಜೊತೆ ಮಿಕ್ಸ್ ಮಾಡಿ ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ಇಲ್ಲಿ ನೋಡಿ ಯಾವ ಥರ ಬಂದಿದೆ ಅಂತ. ನೀವು ನೀರು ನೋಡಿ, ನೀವು ಹದ ನೋಡಿ ನಿಮಗೆ ಯಾವ ಥರ ಬೇಕು ಸಾಂಬಾರು ಅನ್ನೋದನ್ನು ಅದ್ರ ಮೇಲೆ ಡಿಪೆಂಡಾಗಿ ಸಾಂಬಾರನ್ನ ಎಷ್ಟು ಹದ ಬೇಕೋ ಅದನ್ನು ಇದು ಮಾಡ್ಕೊಳ್ಳಿ. ಇವಾಗ ನೋಡಿ ನಾನು ಕಾಳು ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ, ಸ್ವಲ್ಪ ಸಾಸಿವೆ, ಎಣ್ಣೆ, ಕರ್ಬೇವಿನ ಸೊಪ್ಪು, ಒಂದು ಮೂರಷ್ಟು ಬ್ಯಾಡಗಿ ಮೆಣಸಿನ್ಕಾಯಿನ ಸಣ್ಣ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹಾಕಿದ್ದೀನಿ. ಹಾಕಿ ಈ ಥರ ಸೊಪ್ಪೆಲ್ಲ ಹಾಕಿ ತೆಂಗಿನಕಾಯಿ ತುರಿ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಿ ಎತ್ತಿಟ್ಕೊತೀನಿ. ಎತ್ತಿಟ್ಕೊಂಡು ಸಾ ಒಂದು ಕಡೆ ಪಲ್ಯ ರೆಡಿ ಆಗ್ತಿದ್ರೆ ಇನ್ನೊಂದು ಕಡೆ ಸಾಂಬಾರು ರೆಡಿ ಆಗ್ತಾಯಿತ್ತು. ಇದು ನೋಡಿ ಯಾವ ಥರ ಕುದೀತಾ ಇದೆ ಅಂತ ಸಾಂಬಾರು, ಪಲ್ಯನೂ ರೆಡಿ ಆಗಿತ್ತು. ತುಂಬಾ ಟೇಸ್ಟ್ ಇರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ಅವರೆಕಾಳು ಹಾಕಿ ಬಸ್ಸಾರು ಮಾಡೋದು. ಇದು ನನ್ನ ಡಿಫ್ರೆಂಟಾಗಿರಲಿ ಅಂತ ಇವತ್ತು ಟ್ರೈ ಮಾಡಿದೆ, ತುಂಬಾ ಚೆನ್ನಾಗಿ ಬಂದಿತ್ತು. ಅಷ್ಟರಲ್ಲಿ ನನ್ನ ಮಗ ಒಂದು ಕಡೆ ಚಿಪ್ಸ್ ತಿನ್ಕೊಂಡು ಖ್ಯಾತೆ ಮಾಡ್ತಾಯಿದ್ದ, ಅಮ್ಮ ಅದು ಕೊಡು ಇದು ಕೊಡು ಅಂತ. ಆ್ಯಸ್ ಯೂಶ್ವಲ್ ಅವನು ನಾನು ಅಡುಗೆ ಮನೇಲಿದ್ದರೆ ಅವನು ಬಂದೇ ಬರ್ತಾನೆ. ಅಷ್ಟರಲ್ಲಿ ನಾನು ಸ್ನಾನ ಮಾಡಿ ತಲೆ ಸ್ನಾನ ಮಾಡಿದ್ದೆ. ಹಾಗಾಗಿ ಸ್ವಲ್ಪ ಬಿಸಿಲಲ್ಲಿ ತಲೆ ಒಣಗಿಸಿದ್ರೆ ಶೀತ ಗೀತ ಆಗಲ್ಲ. ಈ ವೆದರಿಗೆ ಸ್ವಲ್ಪ ಶೀತ ಆಗೋದೆಲ್ಲ ಜಾಸ್ತಿ ಅಲ್ವಾ, ಹಾಗಾಗಿ ನಾನು ಸ್ವಲ್ಪ ಬಿಸಿಲಲ್ಲಿ ತಲೆ ಒಣಗಿಸಿದ್ರೆ ಸ್ವಲ್ಪ ಶೀತ ಕಮ್ಮಿ ಆಗುತ್ತೆ. ನನಗೆ ಆಲ್ರೆಡಿ ಅಂದರೆ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಾಗಾಗಿ ಸ್ವಲ್ಪ ಅದು ಇನ್ನೂ ಜಾಸ್ತಿ ಆಗುತ್ತೆ, ಇನ್ನೂ ವಾಯ್ಸು ನನ್ನ ವಾಯ್ಸ್ ಇನ್ನೂ ಸರಿಯಾಗಿಲ್ಲ, ವಾಯ್ಸ್ ಇನ್ನೂ ಮತ್ತೆ ಹೋಗ್ಬಿಡುತ್ತೆ ಅಂತ ಶೀತ ಆದರೆ ಈ ಥರ ಬಿಸಿಲಲ್ಲಿ ಸ್ವಲ್ಪ ನಿಂತ್ಕೊಂಡು ತಲೆನ ಒಣಗಿಸ್ಕೊಳ್ತಾ ಇದ್ದೀನಿ. ನಾನು ಪ್ರತಿ ಸಲವೂ ಅಷ್ಟೇ ತಲೆನ ನಾನು ಹೇರ್ ಡ್ರೈಯರ್ ಆಗಿರಲಿ ಅದರಲ್ಲೆಲ್ಲ ನಾನು ಡ್ರೈ ಮಾಡ್ಕೊಳಲ್ಲ. ಈ ಥರ ಬಿಸಿಲಿದ್ದರೆ ಈ ಥರ ಬಿಸ್ ಬಿಸಿಲಲ್ಲಿ ಒಣಸ್ಕೊತೀನಿ ನಾನು ಕೂದಲನ್ನ. ಅಷ್ಟರಲ್ಲಿ ಮ್ಯಾಟು ಮತ್ತು ಆರೆಂಜು ಸಿಪ್ಪೆನ ನಾನು ಒಣಗಾಕ್ತಿದ್ದೆ, ಒಣಗಾಕಿ ಹಾಕ್ತೀನಿ ಅಂತ ಹೇಳಿದ್ದೆ ನಿಮಗೆ ಆಲ್ರೆಡಿ ಒಂದು ವೀಡಿಯೋದಲ್ಲಿ. ಅದನ್ನು ನಾನು ಒಣಗಾಕಿ ಎಲ್ಲ ತೊಗೊಂಬರ್ತಾಯಿದ್ದೀನಿ ಒಳಗಡೆ. ಅಷ್ಟರಲ್ಲಿ ನನ್ನ ಫ್ರೆಂಡಿಗೆ ವೀಡಿಯೋ ಮಾಡುವಂಥ ಫೋನ್ ಕೊಟ್ಟಿದ್ದೆ, ಫ್ಲೈಟ್ ಹೋಗ್ತಾ ಇದೆ ಅಂತ ವೀಡಿಯೋ ಮಾಡಿದ್ದಾಳೆ. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you all.